ಎಲ್ಲರಿಗೂ ನಮಸ್ಕಾರ ರೀ. ಉತ್ತರ ಕರ್ನಾಟಕದೊಳಗೆ ಭಾಳ ನಮೂನಿ ಅಡುಗೆ, ಭಾಳ ವೆರೈಟಿ, ಭಾಳ ಚಂದ ಮಾಡ್ತಾರೆ, ಅಷ್ಟೇ ರುಚಿಕಟ್ಟಾಗಿ ಮಾಡ್ತಾರೆ. ನೀವು ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗಿರ್ಬೋದು ಇದು ಕಿಚಡಿ ಮತ್ತು ರಸಮ್ ಐತೆ ಅಂತ ಹೇಳಿ. ಹೌದ್ರಿ, ಇದು ರಸಮ್ ಅಲ್ಲ, ಇದು ಒಂದು ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಐತಿ. ಈ ಬೇಸಿಗೆ ಕಾಲಕ್ಕೆ ಇದನ್ನು ಪ್ರತಿಯೊಂದು ಮನೆಯೊಳಗೂ ಮಾಡ್ತಾರೆ. ಈ ರೆಸಿಪಿ ಹೆಂಗೈತಿ ಏನೈತಿ ಅಂತೇಳಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡೇವ್ರಿ, ದೊಡ್ಡ ಕಪ್ ಆಗುವಷ್ಟು ಅಕ್ಕಿ ತೊಗೊಂಡೀವಿ. ಇದಕ್ಕೆ ಸಣ್ಣ ಕಪ್ ತುಂಬ ನಾವು ತೊಗರಿ ಬೇಳೆ ತೊಗೊಂಡೀವಿ. ಇದಕ್ಕೆ ಕೊತ್ತಂಬರಿ, ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ತುರಿ, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ, ಹುಣಸೆ ಹಣ್ಣು ಇಷ್ಟು ತೊಗೊಂಡೇವ್ರಿ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ ನಾವು ಈಗ ಅನ್ನ ಕುದಿಯಕ್ಕೆ ಹಾಕೋದೈತ್ರಿ. ಅಂದ್ರೆ ನಮ್ಮ ಕಡೆ ಬ್ಯಾಳಿ ಕೂಡಿಸಿದ ಕಿಚಡಿ ಅಂತಾರೆ ರೀ. ಬ್ಯಾಳಿ ಕೂಡಿಸಿದ ಕಿಚಡಿ ಮತ್ತು ಈಗ ನಾವು ರಸಮ್ ಮಾಡ್ತವ್ರಲ್ಲ, ಅದು ರಸಮ್ ಅಲ್ಲ, ನಿಮಗೆ ಮುಂದೆ ಹೇಳ್ತೀನಿ. ಈಗ ನಾವು ಕಿಚಡಿ ಮಾಡಕ್ಕೆ ಇಡಾಕತ್ತಿದ್ದೇವೆ ರೀ. ಈಗ ತೊಗರಿ ಬ್ಯಾಳಿ ಮತ್ತು ಅಕ್ಕಿ ಎರಡೂ ಚಲೋದಂಗೆ ಒಂದು ಮೂರ್ನಾಲ್ಕು ಸಲ ನಾವು ತೊಳೆಯವ್ರದವ್ರಿ. ಈ ರೇಷನ್ ಅಕ್ಕಿ ಇತ್ತಂದ್ರೆ ಕಿಚಡಿ ಭಾಳ ಚಲೋ ಆಕೈತೆ ರೀ. ರೇಷನ್ ಅಕ್ಕಿ ಕಿಚಡಿ ತಿನ್ಬೇಕ್ರಿ, ಅದ್ರದ್ದು ರುಚಿನ ಬೇರೆ ಐತ್ರಿ. ಯಾಕಂದ್ರೆ ಇದ್ರೊಳಗೆ ಸ್ಟಾರ್ಚ್ ಹೋಗಿರಂಗಿಲ್ಲ, ಸ್ಟಾರ್ಚ್ ಇರ್ತೈತಿ. ಅದ್ರ ಸಲುವಾಗಿ ಅನ್ನ ಮೆತ್ತಗಾಗ್ತೈತಿ ಮತ್ತು ತಿನ್ನಾಕ ಭಾಳ ಚಲೋ ಇರ್ತೈತಿ. ಈಗ ನಾವು ಮಸೂರಿ, ಸೋನಾ ಮಸೂರಿ, ಜೀರಾವ ಅವೆಲ್ಲ ತರ್ತೀವಲ್ಲ, ಅದನ್ನು ಪಾಲಿಷ್ ಮಾಡಿರ್ತಾರೆ. ಇದು ಪಾಲಿಷ್ ಇರೋದಿಲ್ಲ, ಅದ್ರ ಸಲುವಾಗಿ ಇದು ಕಿಚಡಿ ಭಾಳ ಚಲೋ ಆಕೈತಿ. ಇದಕ್ಕೆ ನಾವು ಅರಿಶಿನ ಪುಡಿ ಹಾಕಿದವ್ರು ಒಂದು ಅರ್ಧ ಚಮಚೆ, ಆಮೇಲೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿ ಚಲೋದಂಗೆ ಮಿಕ್ಸ್ ಮಾಡಿ ಇದನ್ನು ಕುಕ್ಕರ್ ಕಿಡಾರ್ದವ್ರಿ. ಕುಕ್ಕರ್ಗೆ ಹಚ್ಚಿ ಒಂದು ಮೂರರಿಂದ ನಾಲ್ಕು ವಿಸಲ್ ಮಾಡಿಬಿಟ್ರೆ ಕಿಚಡಿ ರೆಡಿಯಾಗಿ ಬರ್ತೈತೆ ರೀ. ಈಗ ಕುಕ್ಕರ್ದೊಳಗೆ ಇಟ್ಟು ನೋಡ್ರಿ. ಇಲ್ಲಿ ಸೈಡ್ ಒಂದು ನಿಂಬೆ ಹೋಳು ಹಾಕಿವ್ರಿ. ಇದೊಂದು ಟಿಪ್ಸ್ ನಿಮ್ಗೆ. ಕುಕ್ಕರ್ ಒಳಗೆ ನೀವು ಏನೇ ಬೇಯ್ಸಾಕಿಟ್ರೂ ಅದ್ರೊಳಗೆ ಒಂದು ನಿಂಬೆ ಹೋಳ ಹಾಕಿಬಿಡ್ರಿ, ಕುಕ್ಕರ್ ಒಳಗೆ ಕಪ್ಪಾಗಂಗಿಲ್ಲ ರೀ. ಹಿಂಗೆ ಕುಕ್ಕರ್ದೊಳಗೆ ನೀವು ನಿಂಬೆಹಣ್ಣು ಹಾಕಿರಂದ್ರೆ ಕುಕ್ಕರ್ ಹೊಸ ಥರಂಗೆ ಚಕ ಚಕ ಮಿಂಚ್ತಿರ್ತೈತಿ. ಈಗ ಒಂದು ಪಾತ್ರೆ ತೊಗೊಂಡ ಅದು ಒಂದು ಬಾಲ್ದಷ್ಟು ಒಂದು ಹುಣಸೆ ಹಣ್ಣು ಇತ್ತಲ್ಲ, ಆ ಹುಣಸೆ ಹಣ್ಣು ನೆನೆಯಾಕೆ ಇಟ್ಟು ಬಿಡ್ತೇವೆ ರೀ. ಈ ಕಡೆ ಕುಕ್ಕರ್ ಸೀಟಿ ಆಗೋ ತನಕ ಇದನ್ನು ನಾವು ರೆಡಿ ಮಾಡ್ಕೋತೇವೆ ನೋಡ್ರಿ. ಈಗ ಹುಣಸೆ ಹಣ್ಣು ತೊಳೆದ ಒಂದು ಸಲ ತೊಳೆದು ಬಿಡೋದ್ರಿ, ಒಂದು ಸಲ ತೊಳೆದ ಅದನ್ನು ಹುಣಸೆ ಹಣ್ಣು ನೆನೆಯಾಕೆ ಇಟ್ಟು ಬಿಡೋದ್ರಿ. ಇದಕ್ಕೆ ನಾವು ಮಸಾಲೆ ಖಾರ ತೊಗೊಂಡೇವ್ರಿ. ಮನೆಯೊಳಗನ ಕುಟ್ಟಿದ್ದ ಮಸಾಲೆ ಖಾರ ಹಾಕ್ತಂದ್ರೆ ಇದ್ರದ್ದು ರುಚಿ ಭಾಳ ಬೆಸ್ಟ್ ಆಕತಿ. ಅದಕ್ಕೆ ಮಸಾಲೆ ಖಾರ ತೊಗೊಂಡಿವಿ. ಈಗ ಒಂದು ಖಾರು ಕಲ್ಲು ತೊಗೊಂಡ ಅದ್ರೊಳಗೆ ಜೀರಿಗೆ ಜಜ್ಜಾತವ್ರಿ ನಾವು. ಹಿಂಗೆ ಖಾರು ಕಲ್ಲದೊಳಗೆ ಜಜ್ಜಿ ಮಾಡಿದ್ದ ಪದಾರ್ಥ ಏನೈತಲ್ಲ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಈ ಖಾರು ಕಲ್ಲ, ಒಳಕಲ್ಲ, ಬೀಸು ಕಲ್ಲ ಎಲ್ಲ ಹೋಗ್ಯಾವ್ರಿಗೆಲ್ಲ ಮಿಕ್ಸಿ ಗ್ರೈಂಡರ್ ಎಲ್ಲ ಬಂದವ. ಹಳಿ ಕಾಲದೊಳಗೆ ನಾ ಏನು ಮಾಡ್ತಿದ್ದಾರಲ್ಲ ಹಿರಿಯರು, ಅದ್ರದ್ದು ರುಚಿ ಭಾಳ ಚಲೋ ಇತ್ತು. ಈಗ ಬೆಳ್ಳುಳ್ಳಿ ಹೆಸಳು ಹಾಕಿದ್ ನೋಡ್ರಿ. ಬೆಳ್ಳುಳ್ಳಿ ಹೆಸಳನ್ನು ಆ ಜೀರಿಗೆ ಜೊತೆ ಚಲೋದಂಗೆ ಜಜ್ಕೊಂಬಿಡೋದ್ರಿ.
ಹಿಂಗೆ ಕಲ್ಲಿನೊಳಗೆ ಕುಟ್ಟಿ ಮಾಡಿದ್ದ ಭಾಳ ಅಂದ್ರೆ ಭಾಳ ರುಚಿ ಆಕತಿ. ಆದಷ್ಟು ನಿಮ್ಮ ಮನೆಯೊಳಗೆ ಖಾರು ಕಲ್ಲ ಒಳಕಲ್ಲ ಇದ್ರೆ ಅವನ್ನ ಬಳಸ್ರಿ. ಮತ್ತು ಇದರಿಂದ ನಮ್ಮ ಕೈದು ನರ ನಾಡಿಗಳೆಲ್ಲ ಗಟ್ಟಿ ಆಗ್ತಾವ್ರಿ. ಜಜ್ಜೋದು, ಕುಟ್ಟೋದು, ಬೀಸೋದು ಎಲ್ಲ ಇದ್ದು ರೀ ಅವಾಗ ಭಾಳ ಗಟ್ಟಿದ್ರು ಹೆಣ್ಮಕ್ಳು ಅವಾಗ. ಈಗ ನೋಡ್ರಿ, ಇದಕ್ಕೆ ಕೊಬ್ಬರಿ ತುರಿ ಹಾಕಿದ್ರು ರೀ. ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಕೊತ್ತಂಬರಿನೂ ಇದಕ್ಕೆ ಸೇರಿಸ್ಬಿಟ್ಟು ನೋಡ್ರಿ. ಈಗ ಸೇರಿಸಿ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕಾಕತ್ತಿದ್ದೀವಿ ರೀ. ಅಂದ್ರೆ ಸಣ್ಣ ಆಗೋ ಸಲುವಾಗಿ ಸ್ವಲ್ಪ ಉಪ್ಪು ಹಾಕಾಕತ್ತಿದ್ದೀವಿ. ಅಲ್ಲಿ ಅನ್ನದೊಳಗೂ ಉಪ್ಪು ಐತಿ. ಈಗ ನಾವು ಈಗ ನಾವು ಏನು ರೆಸಿಪಿ ಮಾಡತ್ತೀವಲ್ಲ, ರಸಮ್ ಅಂತ ಹೇಳತ್ತೀನಿ. ರಸಮ್ ಅಲ್ಲಿದ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಹುಣಸೆ ಹಣ್ಣಿನ ತಂಬುಳಿ ಐತ್ರಿ ಇದು. ಹುಣಸೆಕಾಯ್ದ ತಂಬುಳಿ ಅಂತಾರೆ, ರಸಮ್ ಅಲ್ಲ. ಇದಕ್ಕೆ ಒಲಿ ಬೇಡ, ಒಗ್ಗರಣೆ ಬೇಡ, ಏನೂ ಬೇಡ್ರಿ. ಬೇಸಿಗೆ ಒಳಗೆ ಈ ತಂಬುಳಿ ಮತ್ತು ಕಿಚಡಿ ಇತ್ತಂದ್ರೆ ನೀವು ರೊಟ್ಟಿ ಚಪಾತಿ ಯಾವುದೂ ಬೇಕಾಗಿಲ್ಲ ರೀ. ಒಂದು ಪ್ಲೇಟ್ ಅನ್ನ ತಿನ್ನೋರ ನಾಲ್ಕು ಪ್ಲೇಟ್ ಅನ್ನ ತಿನ್ಬೇಕ್ರಿ, ಅಷ್ಟು ರುಚಿಕಟ್ಟಾಗ್ತೈತಿ ರೀ. ಈಗ ನಮ್ದು ಮಸಾಲೆ ರೆಡಿ ಆತು ನೋಡ್ರಿ. ನೋಡ್ರಿ, ಎಲ್ಲ ಡ್ರೈ ಡ್ರೈ ಒಣದ ಒಣದ ಎಷ್ಟು ಚಂದ ಬಂದೈತೆ ನೋಡ್ರಿ. ಅದು ಮುದ್ದೆ ಆಗಿಲ್ಲ, ಏನಿಲ್ಲ. ಹಿಂಗೆ ಮಸಾಲೆ ರೆಡಿ ಮಾಡ್ಕೊಂಡ್ರೆ ತಂಬುಳಿಗೆ ಭಾಳ ಒಳ್ಳೆ ರುಚಿ ಕೊಡ್ತೈತ್ರಿ ಅದು. ನೋಡ್ರಿ, ವಾಟಿ ಒಳಗೆ ನಿಮ್ಗೆ ತೋರ್ಸಾಕತ್ತಿದ್ದೀನಿ. ಈಗ ಹುಣಸೆ ಹಣ್ಣು ನೆನೆದೈತ್ರಿ. ಹುಣಸೆ ಹಣ್ಣು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯಾಕಿಟ್ಟಿದ್ದು ನಾವು. ಇದನ್ನು ಚಲೋದಂಗೆ ಕಿವುಚಿ ತಕ್ಕೊಂಬಿಡೋದ್ರಿ. ಇದ್ರೊಳಗಿಂದ ಬೀಜ ಮತ್ತು ಅದು ಸೊಟ್ಟಿ, ಅದು ಆ ಥರದ್ದು ಇದನ್ನ ಇರ್ತೈತಲ್ಲ, ನಾರು ಇರ್ತೈತಲ್ಲ, ಅದನ್ನು ತೆಗೆದು ಬಿಡೋದ್ರಿ. ತೆಗೆದ ಚಲೋದಂಗೆ ಸೋಸಿ ಇದನ್ನು ಹುಣಸೆ ಹಣ್ಣಿಂದ ನೀರಷ್ಟು ತಕ್ಕೊಂಬಿಡೋದ್ರಿ. ಈಗ ಪಾತ್ರೆ ಒಳಗೆ ಹುಣಸೆ ಹಣ್ಣಿನ ನೀರು ಅದನ್ನೆಲ್ಲ ಸೋಸಿ ನಾವು ತಕ್ಕೊಂಡಿವ್ರಿ. ಹಿಂಗೆ ತಕ್ಕೊಂಡ ನಂತರ ಇದಕ್ಕೆ ಬೆಲ್ಲ ಸೇರಿಸೋದ್ರಿ. ಬೆಲ್ಲ ಹೆಂಗಪ್ಪ ಅಂತಂದ್ರೆ ನಿಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕಪ್ಪ ಅಂತಂದ್ರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ರಿ. ಯಾಕಂದ್ರೆ ಹುಣಸೆ ಹಣ್ಣು ಹುಳಿ ಇರ್ತೈತೆ ರೀ. ಹುಳಿ ಹುಳಿ ಸಿಹಿ ಸಿಹಿ. ನೀವು ಬೆಲ್ಲ ಸೇರಿಸೋದಾತಂದ್ರೆ ನೋಡ್ಕೊಂಡು ಬೆಲ್ಲ ಸೇರಿಸ್ರಿ. ಬೆಲ್ಲ ಕರಗಿಸೋ ಸಲುವಾಗಿ ಹಿಂಗೆ ತಿರುಗಿಸ್ಬೇಕು ನೋಡ್ರಿ ಅದನ್ನು. ಹಿಂಗೆ ತಿರುಗಿಸೋದು. ಆಮೇಲೆ ಇದಕ್ಕೆ ನಾವು ಜಜ್ಜಿಟ್ಟುಕೊಂಡಂಥ ಮಸಾಲೆ, ಆಮೇಲೆ ಈ ಮಸಾಲೆ ಖಾರ ಇದನ್ನೆಲ್ಲ ಸೇರಿಸಿ ಬಿಡೋದ್ರಿ. ಖಾರ ನೋಡ್ಕೊಂಡು ಹಾಕ್ರಿ. ಮನ್ಯಾಗ ಖಾರ ಜಾಸ್ತಿ ತಿನ್ನೋರಿದ್ರು, ಖಾರ ಪ್ರಿಯರಿದ್ರಂದ್ರೆ ಖಾರ ಸ್ವಲ್ಪ ಜಾಸ್ತಿ ಹಾಕ್ರಿ. ಇದಕ್ಕೆ ನಾವು ಒಂದು ಚಿಟಿಕೆ ಹಿಂಗೆ ಪುಡಿ ಹಾಕೀವಿ. ನಾವು ಖಾರ ರೆಡಿ ಮಾಡ್ಕೊಂಡಿದ್ದು ನೋಡ್ರಿ. ಇದ್ರೊಳಗೆ ಕೊತ್ತಂಬರಿ, ಕೊಬ್ಬರಿ, ಜೀರಿಗೆ ಇತ್ತಲ್ಲ, ಅದನ್ನು ಹಾಕಿಬಿಟ್ಟವ್ರಿ. ಈಗ ಈಗ ಅದಕ್ಕೆ ಕೊತ್ತಂಬರಿ ಮತ್ತು ಕೊಬ್ಬರಿ ತುರಿ ಮತ್ತು ಅಡಿಷ್ನಲ್ ಹಾಕಿಬಿಟ್ಟು ನೋಡ್ರಿ. ಮತ್ತೊಂದು ಸ್ವಲ್ಪ ಒಂದು ಚಿಟಿಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಹಿಂಗೆ ತಿರುಗಿಸಿಬಿಟ್ರೆ ಇದು ಹುಣಸೆ ಹಣ್ಣಿನ ತಂಬುಳಿ ರೆಡಿ ಆಯ್ತು ನೋಡ್ರಿ. ಹುಣಸೆ ಹಣ್ಣಿನ ತಂಬುಳಿ ಭಾಳ ಅಂದ್ರೆ ಭಾಳ ರುಚಿ ರೀ. ಈ ಬಿಸಿಲೊಳಗೆ ಊಟ ಸೇರಂಗಿಲ್ಲ.
ಬರೀ ನೀರು ಕುಡಿಯೋದು, ಶರ್ಬತ್ ಕುಡಿಯೋದು, ಎಳ್ನೀರು ಕುಡಿಯೋದು ಇದಾಗ್ತೈತಿ. ಅದಕ್ಕೆ ಊಟ ಸೇರಂಗಿಲ್ಲ. ಅಂಥ ಟೈಮ್ದಾಗ ಅನ್ನ, ನಮ್ದು ಬ್ಯಾಳಿ ಕೂಡಿಸಿದ ಅನ್ನ ಮತ್ತು ಈ ತಂಬುಳಿ ಇತ್ತಂದ್ರೆ ಮಸ್ತ್ ರುಚಿ ಕೊಡ್ತೈತ್ರಿ. ತಂಬುಳಿ ರೆಡಿ ಆಗೈತಿ ನೋಡ್ರಿ. ಸರ್ವಿಂಗ್ ಬೌಲ್ ಒಳಗೆ ತಂಬುಳಿ ಹಾಕೀವಿ ನಾವು. ಈಗ ಏನಿದ್ರು ಸರ್ವ್ ಮಾಡ್ಕೊಳ್ಳೋದ್ರಿ. ಈಗ ಒಂದು ಬಾಲ್ ಅನ್ನ ನಾವು ಪ್ಲೇಟ್ನ ಹಾಕೀವಿ, ಮ್ಯಾಲ ಒಂದು ಚಮಚೆ ತುಪ್ಪ, ಆಮೇಲೆ ಈ ತಂಬುಳಿ ನೋಡ್ರಿ ಎಷ್ಟು ಚಂದ ಕಾಣ್ಸಾಕತ್ತೈತಿ. ನೋಡಿದ್ರನ ಬಾಯಾಗ ನೀರು ಬರೈತಿ. ವಾಹ್! ನಾವೀಗ ಈ ಥರದ ರುಚಿ ನೋಡ್ತೀವಿ. ನೀವು ಈ ತಂಬುಳಿ ಬ್ಯಾಳಿ ಕೂಡಿಸಿದ ಕಿಚಡಿ ಮಾಡಿರಿ. ಮತ್ತು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ರಿ. ಮತ್ತು ಸಬ್ಸ್ಕ್ರೈಬ ಮಾಡನಿಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ.